Hi friends, welcome back to the channel Nishkala's parapancha. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇರೋದು mutton recipe. ಮಟನ್ನಲ್ಲಿ ತುಂಬಾ ವೆರೈಟೀಸ್ ಮಾಡ್ಬೋದು. ಅದರಲ್ಲಿ ನಾನಿವತ್ತು mughalai mutton chops ಮಾಡ್ತಾ ಇದ್ದೀನಿ. ಅದಕ್ಕೆ ನಾನ್ ತಗೊಂಡಿರೋದು ಮುಕ್ಕಾಲ್ ಕೆ ಜಿ ಆಗಷ್ಟು ಮಟನ್ನ ತಗೊಂಡಿದ್ದೀನಿ. ಅದಕ್ಕೆ ಹೇಗೆಲ್ಲ ಮಾಡ್ಬೇಕು ಅನ್ನೋದನ್ನ ನೋಡೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದು ಬೌಲ್ ಆಗೋಷ್ಟು ಮೊಸರನ್ನ ಹಾಕೊಂಡಿದ್ದೀನಿ. ವಿಡಿಯೋ ಕ್ಲಿಪ್ಪಿಂಗ್ನ ಮರ್ತ್ಕೊಂಡ್ಬಿಟ್ಟಿದ್ದೀನಿ ಆನ್ ಮಾಡೋದು. ಒಂದು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ ಮತ್ತೆ ಅರ್ಧ ಸ್ಪೂನು ಅಚ್ಚ ಖಾರದ ಪುಡಿ ಅದನ್ನ ಹಾಕೊಂಡು ನಾನಿವಾಗ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಮತ್ತೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನ ಹಾಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎರಡು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕೊಂಡ್ಬಿಟ್ಟು ಇವಾಗ ಮೊಸರು ಜೊತೆ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಮೊಘಲೈ ಮಟನ್ಗೆ ತುಂಬಾನೇ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ಮಾಡ್ಕೊಬೋದು. ಆ ನೋಡಿ ಇವಾಗ ಈ ತರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಇದಕ್ಕೇನೆ ಮಟನ್ ಹಾಕ್ಬಿಟ್ಟು ಚೆನ್ನಾಗಿ ಖಾರ ಎಲ್ಲ ಹಿಡಿಲಿ ಅಂತ ಹಾಕ್ಬಿಟ್ಟು ನಾನು ಒಂದರಿಂದ ಒಂದೂವರೆ ಗಂಟೆ ಫ್ರಿಡ್ಜ್ ಅಲ್ಲಿ ನಾನು ಇದನ್ನ ಎತ್ತಿಟ್ಕೊಂಡಿರ್ತೀನಿ. ಅದು ಚೆನ್ನಾಗಿ ಮ್ಯಾರಿನೇಟ್ ಆದ್ಮೇಲೆ ತುಂಬಾನೇ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತೆ ಸಾಫ್ಟ್ ಆಗಿ ಕೂಡ ಇರುತ್ತೆ ಮೊಸರು ಆಡ್ ಮಾಡಿರೋದ್ರಿಂದ. ಇವಾಗ ಒಂದ್ ಬೌಲಲ್ಲಿ ಒಂದ್ ಹತ್ತರಿಂದ ಹದಿನೈದು ಗೋಡಂಬಿ ತಗೊಂಡಿದ್ದೀನಿ ಮತ್ತೆ ಒಂದು ಸ್ಪೂನ್ ಆಗಷ್ಟು ಗಸಗಸೆ ನೆನೆಸಿ ಇಟ್ಕೊಂಡಿದೀನಿ. ಇದು ಮೇನ್ ಇಂಗ್ರೀಡಿಯೆಂಟ್ಸ್, ತುಂಬಾನೇ ಟೇಸ್ಟ್ ಕೊಡುತ್ತೆ ಇದು ಹಾಕೋದ್ರಿಂದ. ಅದನ್ನ ನೆನೆಸ್ಕೊಂಡು ಆಮೇಲೆ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ನಾವು ರುಬ್ಕೊಳ್ಳೋಣ, ಒಂದ್ ಅರ್ಧ ಗಂಟೆ ಅದನ್ನ ನೆನ್ಸಕ್ ಇಟ್ಬಿಟ್ಟು ಪಕ್ಕದಲ್ಲೇ ಒಂದ್ ಬಾಣ್ಲಿ ಇಟ್ಕೊಂಡಿದೀನಿ. ಬಾಣ್ಲಿಗೆ ಎಣ್ಣೆನ ಹಾಕೊಂಡಿದೀನಿ. ಎಣ್ಣೆ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳೋಣ, ಯಾಕಂದ್ರೆ ನಾವ್ ಈರುಳ್ಳಿನ ಡೀಪ್ ಫ್ರೈ ಮಾಡ್ಕೊಬೇಕು. ಹಾಗಾಗಿ ಒಂದು ಮೂರು ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದೀನಿ. ಅದನ್ನ ಇವಾಗ ಎಣ್ಣೆ ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಗೋಲ್ಡನ್ ಬ್ರೌನ್ ಆಗೋವರೆಗುನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದ್ ಹಾಕೋದ್ರಿಂದನೂ ತುಂಬಾನೇ ಟೇಸ್ಟ್ ಕೊಡುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಚಪಾತಿಗಾಗ್ಲಿ ರೊಟ್ಟಿಗಾಗ್ಲಿ ನಾವು ಮಾಡ್ಕೊಬೋದು ಈ ರೆಸಿಪಿನ. ಈ ತರ ನಾವು ಮಾಡ್ಕೊಬೇಕಾಗತ್ತೆ. ಡೀಪ್ ಫ್ರೈ ಮಾಡ್ಕೊಬೇಕು, ತುಂಬಾನೇ ಚೆನ್ನಾಗಿರುತ್ತೆ. ಗೋಲ್ಡನ್ ಬ್ರೌನ್ ಆಗೋವರೆಗುನು ಫ್ರೈ ಮಾಡ್ಕೊಬೇಕು. ಅದನ್ನ ನಾನು ಒಂದ್ ಟಿಶ್ಯೂ ಪೇಪರ್ ಅಲ್ಲಿ ಎತ್ಕೊಂತೀನಿ. ಅದ್ರಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹೀರ್ಕೊಳ್ಳುತ್ತೆ, ಮತ್ತೆ ಮಿಕ್ಸಿ ಮಾಡಿದಾಗ ಕೂಡ ಅದು ಚೆನ್ನಾಗಿ ಪೇಸ್ಟ್ ಆಗತ್ತೆ.
ಇದು ಆರಕ್ ಬಿಡೋಣ ಒಂದ್ ಸ್ವಲ್ಪ ತಣ್ಣಕ್ಕಾಗಕ್ಕೆ. ಇವಾಗ ಆಗ್ಲೇ ಗೋಡಂಬಿ ಮತ್ತೆ ಗಸಗಸೆ ನೆನ್ಸಿಟ್ಕೊಂಡಿದ್ವಲ್ವಾ, ಅದನ್ ಕೂಡ ಒಂದ್ ಸ್ವಲ್ಪ ಇದಕ್ಕೆ ಕಾಯಿ ತುರಿ ಹಾಕೊಂಡ್ಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪನೇ ಕಾಯಿ ತುರಿ ಹಾಕೊಂಡಿದೀನಿ, ಜಾಸ್ತಿ ಹಾಕೊಂಡಿಲ್ಲ, ನೀವು ನೋಡ್ತಾ ಇರ್ಬೋದು. ಈ ತರ ಪೇಸ್ಟ್ ಮಾಡಿ ಆದ್ಮೇಲೆ ಅವಾಗ್ಲೇ ಈರುಳ್ಳಿನ ಗೋಲ್ಡನ್ ಬ್ರೌನ್ ಆಗೋವರೆಗೆ ಹುರ್ಕೊಂಡಿದ್ವಿ ಅಲ್ವಾ, ಅದನ್ ಕೂಡ ಇದ್ರೊಳಗಡೆ ಹಾಕೊಂಡು ನಾವು ಪೇಸ್ಟ್ ಮಾಡ್ಕೊಬೇಕು. ಇವಾಗ ನಾನು mutton recipe ಮಾಡ್ತಿರೋದ್ರಿಂದ ಕುಕ್ಕರ್ನ ಯೂಸ್ ಮಾಡ್ಕೊಂಡಿದೀನಿ. ಇವಾಗ ಒಂದು ಕುಕ್ಕರ್ನ ಬಿಸಿಗೆ ಇಟ್ಕೊಂಡಿದೀನಿ. ಅದಕ್ಕೆ ಒಂದು ಎರಡರಿಂದ ಮೂರ್ ಸ್ಪೂನು ಎಣ್ಣೆ ಹಾಕೊಂಡಿದೀನಿ. ಈ ಎಣ್ಣೆ ಹಾಕೊಂಡಾದ್ಮೇಲೆ ಇದು ಬಿಸಿ ಆದ್ಮೇಲೆ ಅವಾಗ್ಲೇ ಮ್ಯಾರಿನೇಟ್ ಮಾಡಕ್ಕೆ ಅಂತ ಮಟನ್ನ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನ ಡೈರೆಕ್ಟ್ ಆಗಿ ಇದ್ರೊಳಗಡೆ ಹಾಕೊಬೇಕು. ಎಣ್ಣೆಲಿ ಅದನ್ನ ಒಂದ್ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೇ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡ್ಕೊಂಡು ನೀವು ಚಿಕನ್ ಅಲ್ಲಿ ಕೂಡ ಮಾಡ್ಕೊಬೋದು. ಮಟನ್ ಅಲ್ಲಿ ಸ್ವಲ್ಪ ಜಾಸ್ತಿ ಟೇಸ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಈ ತರ ಇದನ್ನ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊಬೇಕು ಹಾಗೇನೆ ಎಣ್ಣೆಲಿ ಒಂದ್ ಸ್ವಲ್ಪ ಟೈಮು. ಅದಾದ್ಮೇಲೆ ನಾವು ನೀರ್ನ ಆಡ್ ಮಾಡ್ಕೊಳ್ಳೋಣ ಇದಕ್ಕೆ. ಹಾಗೆ ಎಣ್ಣೆಲಿ ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಇವಾಗ ಆ ತರ ನೀರ್ ಬಿಟ್ಕೊಂಡಿರುತ್ತೆ. ಆವಾಗ ನಾವು ಇನ್ನೊಂದ್ ಸ್ವಲ್ಪ ಇದಕ್ಕೆ ನೀರ್ ಹಾಕೊಂಡ್ಬಿಟ್ಟು ನಾನು ಇಲ್ಲಿ ಮುಚ್ಚಳ ಮುಚ್ಬಿಟ್ಟು ಇವಾಗ ವಿಷಲ್ ಹಾಕಿಸ್ಕೊಂತೀನಿ. ಒಂದ್ ಐದರಿಂದ ಆರ್ ವಿಷಲ್ನ ಹಾಕಿಸ್ಕೊಬೇಕು. ನೀವು ಯಾವ ತರ ಮಟನ್ ತಗೊಂಬಂದಿರ್ತೀರಾ, ನಮ್ಮನೆಯವ್ರು ಅಲ್ಲೇ ಕೇಳ್ಕೊಂಬಂದಿರೋದ್ರಿಂದ ನಾನು ಐದರಿಂದ ಆರು ವಿಷಲ್ ಹಾಕ್ಸ್ಕೊಂಡಿದೀನಿ. ನೀವ್ ಯಾವ ತರ ತಗೊಂಬಂದಿರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎರಡರಿಂದ ಎಳೆ ಮಟನ್ ಆದ್ರೆ ಎರಡರಿಂದ ಮೂರು ವಿಷಲ್ಗೂ ಬೆಂದೋಗ್ಬಿಟ್ಟಿರುತ್ತೆ. ನೋಡಿ, ಈ ತರ ಇವಾಗ ಕುಕ್ಕರ್ನ ತೆಗ್ದೆ ವಿಷಲ್ ಹಾಕಿಸ್ಕೊಂಡು ಇಷ್ಟು ಬೆಂದಿದೆ. ತುಂಬಾನೇ ಟೇಸ್ಟಿ ಆಗಿರುತ್ತೆ ಫ್ರೆಂಡ್ಸ್, ಒಂದ್ಸರಿ ಮಾಡಿ ನೋಡಿ. ಇವಾಗ ನಾನು ಅವಾಗ್ಲೇ ರುಬ್ಕೊಂಡಿದ್ದಂತ ಮಕ್ಕ ಕಾಯಿ, ಗಸಗಸೆ, ಗೋಡಂಬಿ ಮತ್ತೆ ಫ್ರೈ ಮಾಡ್ಕೊಂಡಿದ್ನಲ್ಲ ಈರುಳ್ಳಿ, ಆ ಮಸಾಲಾನ ನಾನು ಇವಾಗ ಇದಕ್ಕೆ ಆಡ್ ಮಾಡ್ಕೊಂತಾ ಇದ್ದೀನಿ. ಉಪ್ಪನ್ನ ನೀವು ನೋಡ್ಬಿಟ್ಟು ಹಾಕೊಳ್ಳಿ, ಯಾಕಂದ್ರೆ ನಾವು ಅವಾಗ್ಲೇ ಮ್ಯಾರಿನೇಟ್ ಮಾಡ್ಬೇಕಾದ್ರೂ ಕೂಡ ಉಪ್ಪು ಹಾಕೊಂಡಿದೀವಿ.
ಅದನ್ನೇ ಇವಾಗ ನೀವು ಒಂದ್ ಸ್ವಲ್ಪ ಟೇಸ್ಟ್ ಮಾಡ್ಬಿಟ್ಟು ಉಪ್ಪನ್ನ ಹಾಕೊಳ್ಳೋದ್ರಿಂದ ಈಸಿ ಆಗುತ್ತೆ. ಇದು ಈರುಳ್ಳಿನೂ ಡೀಪ್ ಫ್ರೈ ಮಾಡಿ ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಉಪ್ಪು ಅನ್ಸುತ್ತೆ. ಆ, ಹಾಗಾಗಿ ನೀವು ಒಂದ್ ಸ್ವಲ್ಪ ನೋಡಿ ಇವಾಗ ಉಪ್ಪು ಹಾಕ್ಬಿಟ್ಟು ಮತ್ತೆ ನನಗೆ ಒಂದ್ ಎರಡ್ ವಿಷಲ್ ಬೇಕು ಅನಿಸ್ತು, ಹಾಗಾಗಿ ನಾನು ವಿಷಲ್ ಹಾಕಿಸ್ಕೊಂಡೆ. ಮತ್ತೆ ಎರಡ್ ವಿಷಲ್ ಹಾಕಿಸ್ಕೊಂಡ್ರೆ mughalai mutton ರೆಡಿ ಆಗಿರುತ್ತೆ. ತುಂಬಾನೇ ಟೇಸ್ಟಿ ಆಗಿರುತ್ತೆ. ಅಪರೂಪಕ್ಕೆ ಮಾಡ್ಕೊಂಡ್ ತಿನ್ನೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಪರೋಟ ಎಲ್ಲ ಮಾಡ್ತೀವಿ ಅಲ್ವಾ ನಾವು ಮನೇಲಿ, ಆ ಟೈಮಲ್ಲಿ ಆ ಮಾಡ್ಬಿಟ್ರೆ ಮಕ್ಳಂತೂ ತುಂಬಾನೇ ಇಷ್ಟಪಡ್ತಾರೆ ನಮ್ಮನೆ. ನಾನು ಕುಕ್ಕರ್ ವಿಷಲ್ ಹೋಗಿದೆ ಎಲ್ಲ, ಇವಾಗ ಓಪನ್ ಮಾಡ್ಕೊಂತೀನಿ. ತುಂಬಾನೇ ಚೆನ್ನಾಗ್ ಬಂದಿತ್ತು. ತುಂಬಾನೇ ನೋಡ್ತಾ ಇರ್ಬೋದು ಯಾವ ತರ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಅಂತ. ತುಂಬಾನೇ ಚೆನ್ನಾಗ್ ಕಾಣಿಸ್ತಿತ್ತು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನೀವು ಕೂಡ ಒಂದ್ಸರಿ ಮಾಡಿ ನೋಡಿ ಹೇಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Nishkala's parapancha YouTube ಚಾನೆಲ್ನ ಸಪೋರ್ಟ್ ಮಾಡಿ. Thank you so much. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.